ಪ್ರಪಂಚದ ಅತಿ ದೊಡ್ಡ ಹಬ್ಬ ಆರಂಭವಾಗಿದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ಅದ್ಧೂರಿಯಾಗಿ ಆರಂಭವಾಗಿದೆ. PRAYAGARAJ ಆಧ್ಯಾತ್ಮ ವಿಸ್ಮಯಕ್ಕೆ ಸಾಕ್ಷಿಯಾಗ್ತಾ ಇದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸಾಧು ಸಂತರು, ಅಘೋರಿಗಳು, ನಾಗ ಸಾಧುಗಳು ಮಹಾಕುಂಭಮೇಳದಲ್ಲಿ ಸಮಾಗಮವಾಗಿದ್ದಾರೆ. PRAYAGARAJ ಅಕ್ಷರಶಃ ದೇವಭೂಮಿಯಾಗಿ ಪರಿವರ್ತನೆಯಾಗಿದೆ. ಪುಣ್ಯ ಪಾದಗಳ ಸ್ಪರ್ಶದಿಂದಾಗಿ ಕುಂಭಮೇಳ ನಡೆಯುವ ಜಾಗ ಐತಿಹಾಸಿಕ ಸ್ಥಳವಾಗಿ ಪರಿವರ್ತನೆಯಾಗಿದೆ. ಶಿವರಾತ್ರಿಯವರೆಗೂ ನಡೆಯುವ ಈ ಮಹಾ ಧಾರ್ಮಿಕ ಹಬ್ಬದಲ್ಲಿ ಕೋಟಿ ಕೋಟಿ ಜನ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. PRAYAGARAJ ನಗರದ ನದಿ ತಟದ ಸಮೀಪದಲ್ಲೇ ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಮಹಾಕುಂಭಮೇಳ ನಗರವೇ ಸೃಷ್ಟಿಯಾಗಿದೆ. ಆಪಲ್ ಸಂಸ್ಥೆಯ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಸೇರಿದಂತೆ ದೇಶ ವಿದೇಶದ ಗಣ್ಯರು ಕೂಡ ಈ ಶತಮಾನದ ಧಾರ್ಮಿಕ ಸಂಗಮದಲ್ಲಿ ಭಾಗಿಯಾಗಲಿದ್ದಾರೆ. ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ನೋಡ್ತಾ ಇರುವ ಈ ಮಹಾಕುಂಭಮೇಳದಲ್ಲಿ ನಾಗಸಾಧುಗಳು ಕೂಡ ಪಾಲು ಪಡೆದಿದ್ದಾರೆ. ಈ ನಾಗಸಾಧುಗಳ ಇತಿಹಾಸವೇ ಅಚ್ಚರಿಯ ಲೋಕ. ಕುಂಭಮೇಳದಲ್ಲಿ ಇವರೇ ಆಕರ್ಷಣೆಯ ಕೇಂದ್ರ ಬಿಂದು. ನಾಗ ಸಾಧುಗಳ ವಿಶೇಷತೆ ಒಂದೆರಡಲ್ಲ. ಅವರದ್ದು ಕಠಿಣ ವ್ರತ, ದಿನಕ್ಕೊಂದು ಹೊತ್ತು ಊಟ, ನೀರೇ ಇಲ್ಲದ ಬದುಕು, ಉಗುರುಗಳನ್ನೇ ಕತ್ತರಿಸದೆ ಅಡಿಗಳಷ್ಟು ಬೆಳೆಸಿದ ಸಾಧುಗಳು, ಒಂದು ಕೈಯನ್ನ ಮೇಲಕ್ಕೆತ್ತಿ ಹತ್ತಾರು ವರ್ಷಗಳಿಂದ ಹಾಗೇ ಇರುವವರು. ಹೀಗೆ ಇವರ ವಿಶೇಷತೆಗಳನ್ನ ಹೇಳಲು ಹೊರಟ್ರೆ ಅದು ಹೇಳಿ ಮುಗಿಯಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಯಾರು ಈ ನಾಗ ಸಾಧುಗಳು? ಅವರ ಹಿನ್ನೆಲೆ ಏನು? ಅವರ ವ್ರತ ಹೇಗಿರುತ್ತೆ? ಮಹಾಕುಂಭಮೇಳದ ವಿಶೇಷತೆಗಳೇನು? ಕುಂಭಮೇಳದಲ್ಲಿ ಎಷ್ಟು ವಿಧ? ಎಲ್ಲವನ್ನ ವಿವರವಾಗಿ ತೋರಿಸ್ತೀವಿ ನೋಡಿ. ಸಂಸ್ಕೃತಿಯೇ ಹಾಗೆ, ಅದು ಇಡೀ ವಿಶ್ವವನ್ನೇ ತನ್ನತ್ತ ನೋಡುವಂತೆ ಮಾಡುತ್ತೆ. ಭಾರತ ಪುಣ್ಯಭೂಮಿ. ಇಲ್ಲಿ ನಡೆಯುವ ಒಂದೊಂದು ಆಚರಣೆಗಳಿಗೂ ಕೂಡ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇರುತ್ತೆ. ದೇವಭೂಮಿ ಭಾರತದಲ್ಲಿ ನಡೆಯುವ ಆಚರಣೆಗಳಿಗೆ ಅದರದ್ದೇ ಆದ ಮಹತ್ವಗಳಿರ್ತಾವೆ. ಇದೇ ಕಾರಣಕ್ಕಾಗಿ ಇಡೀ ಜಗತ್ತೇ ಭಾರತದ ಆಚರಣೆಗಳತ್ತ ನೋಡೋದು. ಇದೀಗ ಇಂತಹ ಆಚರಣೆಗಳಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲುವಂತಹ ಮಹಾಕುಂಭಮೇಳ ಆರಂಭವಾಗಿದೆ. ಕುಂಭಮೇಳದ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು, ಆದರೆ ಈಗ ನಡೀತಾ ಇರೋದು ಮಹಾಕುಂಭಮೇಳ. ಈ ಮಹಾಕುಂಭಮೇಳ ನಡೆಯೋದು ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ, ಅಂದರೆ ಶತಮಾನಗಳಿಗೊಮ್ಮೆ ಮಾತ್ರ ನಡೆಯುವ ಮಹಾಕುಂಭಮೇಳ ಇದು. ವಿಶೇಷ ಅಂದರೆ ನಾಲ್ಕು ಗೃಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ದಿವ್ಯ ಸಂದರ್ಭದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತೆ. ಹೀಗೆ ನಾಲ್ಕು ಗೃಹಗಳು ಸಂಯೋಜನೆಯಾಗುವುದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ಹೀಗಾಗಿ ಶತಮಾನಕ್ಕೆ ಒಂದೇ ಸಲ ಮಹಾಕುಂಭಮೇಳ ನಡೆಯುತ್ತೆ. ಅಂದರೆ ಒಂದು ಪೀಳಿಗೆಯವರಿಗೆ ಈ ಮಹಾಕುಂಭಮೇಳವನ್ನ ಕಣ್ತುಂಬಿಕೊಳ್ಳಲು ಸಾಧ್ಯವೇ ಇಲ್ಲ.
ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಈ ಕುಂಭಮೇಳದಲ್ಲಿ ಒಟ್ಟು ನಾಲ್ಕು ವಿಧ. ಮೊದಲನೆಯದು ಕುಂಭಮೇಳ, ಇದು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಎರಡನೆಯದು ಅರ್ಧ ಕುಂಭಮೇಳ, ಇದು ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಮೂರನೆಯದು ಪೂರ್ಣ ಕುಂಭಮೇಳ, ಇದು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯೋದು. ನಾಲ್ಕನೆಯದು ಮಹಾಕುಂಭಮೇಳ, ಇದು ನಡೆಯೋದು ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ. ಇನ್ನು ಈ ಕುಂಭಮೇಳಕ್ಕೆ ಪುರಾತನ ಹಿನ್ನೆಲೆ ಕೂಡ ಇದೆ. ಸ್ನೇಹಿತರೆ, ನಿಮಗೆಲ್ಲ ಸಮುದ್ರ ಮಂಥನದ ಕತೆ ಗೊತ್ತಿರಬಹುದು. ದೇವತೆಗಳು ಮತ್ತು ರಾಕ್ಷಸರ ನಡುವೆ ಅಮೃತ ಪಡೆಯಲು ಯಾವ ರೀತಿಯ ಕಾದಾಟಗಳು ನಡೆಯಿತು ಅನ್ನೋದನ್ನ ನೀವೆಲ್ಲ ಕೇಳಿರಬಹುದು. ಈ ಮಂಥನ ನಡೆಯುವ ಸಂದರ್ಭದಲ್ಲಿ ಅಮೃತ ತುಂಬಿದ ಕುಂಭ ಅಂದರೆ ಮಡಿಕೆಯೊಂದು ಹೊರಹೊಮ್ಮುತ್ತೆ. ಇದನ್ನು ರಾಕ್ಷಸರಿಂದ ರಕ್ಷಣೆ ಮಾಡಲು ಮೋಹಿನಿಯ ವೇಷದಲ್ಲಿದ್ದ ಭಗವಾನ್ ವಿಷ್ಣುವು ಮಡಿಕೆಯನ್ನ ಸ್ವಾಧೀನಪಡಿಸಿಕೊಳ್ತಾನೆ. ಈ ರೀತಿ ವಶಪಡಿಸಿಕೊಂಡು ಮಡಿಕೆಯನ್ನ ಕೊಂಡೊಯ್ಯುತ್ತಿದ್ದ ಸಂದರ್ಭದಲ್ಲಿ ಅಮೃತದ ಹನಿಗಳು ಭೂಮಿ ಮೇಲೆ ಬೀಳುತ್ತವೆ. ಆಗ ನಾಲ್ಕು ಜಾಗಗಳು ಸೃಷ್ಟಿಯಾಗ್ತಾವೆ. ಅದೇ ಇಂದಿನ ಪವಿತ್ರ ಕ್ಷೇತ್ರಗಳಾದ PRAYAGARAJ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಕ್ಷೇತ್ರಗಳಾಗಿವೆ. ಇದೇ ಸ್ಥಳದಲ್ಲಿ ಈಗ ಕುಂಭಮೇಳವನ್ನ ಆಚರಣೆ ಮಾಡಲಾಗ್ತಾ ಇದೆ. ಇನ್ನು ಈ ಕುಂಭಮೇಳದ ಪ್ರಮುಖ ಆಕರ್ಷಣೆ ಅಂದರೆ ಅದು ನಾಗಸಾಧುಗಳು. ಈ ನಾಗಸಾಧುಗಳು ಕುಂಭಮೇಳ ಆರಂಭವಾದಾಗ ಲಕ್ಷಾಂತರ ಸಂಖ್ಯೆಯಲ್ಲಿ ಕುಂಭಮೇಳದ ಸ್ಥಳಕ್ಕೆ ಆಗಮಿಸ್ತಾರೆ. ಹೀಗೆ ಕುಂಭಮೇಳಕ್ಕೆ ಬರುವ ಲಕ್ಷಾಂತರ ನಾಗಸಾಧುಗಳು ಕುಂಭಮೇಳ ಮುಗಿದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಅಗೋಚರವಾಗಿ ಬಿಡ್ತಾರೆ. ಮುಂದೆ ಇವರು ಇಷ್ಟೊಂದು ಸಂಖ್ಯೆಯಲ್ಲಿ ಎಲ್ಲೂ ಕೂಡ ಕಾಣಿಸಿಕೊಳ್ಳೋದಿಲ್ಲ, ಒಂದು ರೀತಿಯಲ್ಲಿ ಮಾಯವಾದಂತೆ ಆಗಿಬಿಡ್ತಾರೆ. ಇವರೆಲ್ಲ ಎಲ್ಲಿಂದ ಬಂದ್ರು, ಎಲ್ಲಿಗೆ ಹೋದ್ರು ಅನ್ನೋದು ಗೊತ್ತೇ ಆಗೋದಿಲ್ಲ. ಕೆಲ ಮಾಹಿತಿಗಳ ಪ್ರಕಾರ ಹಿಮಾಚಲ ಪ್ರದೇಶ, ಗುಜರಾತ್ನ ಬೆಟ್ಟಗಳು, ಉತ್ತರಾಖಂಡದಿಂದ ಈ ನಾಗಸಾಧುಗಳು ಕುಂಭಮೇಳಕ್ಕೆ ಬರ್ತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ನಾಗಸಾಧುಗಳು ಸಾಮಾನ್ಯವಾಗಿ ನಗ್ನವಾಗಿಯೇ ಇರ್ತಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ನಾಗಸಾಧುಗಳು ತಮ್ಮ ಬಗ್ಗೆ ಯಾರಲ್ಲಿಯೂ ಹೇಳಿಕೊಳ್ಳೋದಿಲ್ಲ. ಹೀಗಾಗಿ ಇವರ ಗುರುತುಗಳು ನಿಗೂಢವಾಗಿಯೇ ಇರುತ್ತೆ. ಇನ್ನು ಇವರ ವೃತಾಚರಣೆಗಳು ಘನ ಘೋರವಾಗಿರುತ್ತೆ. ಅದರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇವರ ಮೂಲದ ಬಗ್ಗೆ ನಿಮಗೆ ಗೊತ್ತಿರಬೇಕು. ಧಾರ್ಮಿಕ ನಾಯಕರ ಪ್ರಕಾರ ಕೈಲಾಸದ ಶಿವನ ಗಣಗಳೇ ನಾಗಸಾಧು ಪಂಥಕ್ಕೆ ಪ್ರೇರಣೆಯಂತೆ. ವೇದಗಳ ಕಾಲದಿಂದಲೂ ಕೂಡ ಈ ನಾಗಸಾಧುಗಳ ಬಗ್ಗೆ ಉಲ್ಲೇಖ ಇದೆ. ಇನ್ನು ಎಂಟನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಕಠೋರ ವ್ರತಗಳನ್ನ ಮಾಡುತ್ತಿದ್ದ ಸಾಧುಗಳನ್ನ ಒಂದುಗೂಡಿಸಿ ಒಂದು ಪಂಥವನ್ನೇ ರಚನೆ ಮಾಡ್ತಾರೆ. ಅದೇ ಇವತ್ತಿನ ನಾಗಸಾಧು ಪಂಥ. ವಿಶೇಷ ಅಂದ್ರೆ ಈ ಸಾಧುಗಳು ಆಯುಧಗಳನ್ನ ಹಿಡಿದುಕೊಳ್ತಾರೆ. ನೀವೆಲ್ಲ ನಾಗಸಾಧುಗಳ ಕೈಯಲ್ಲಿ ಬರ್ಚಿ, ತ್ರಿಶೂಲಗಳನ್ನ ನೋಡಿರಬಹುದು. ಇದನ್ನ ಒಂದು ರೀತಿಯಲ್ಲಿ ಆಯುಧವಾಗಿ ಕೂಡ ಬಳಸ್ತಾರೆ ಅನ್ನುವ ಮಾತಿದೆ. ಇನ್ನು ಕುಂಭಮೇಳದಲ್ಲಿ ಶಾಯಿ ಸ್ನಾನ ಮಾಡುವ ಮೊದಲು ತ್ರಿಶೂಲವನ್ನ ಪೂಜೆ ಮಾಡಿಯೇ ಸ್ನಾನ ಮಾಡೋದಕ್ಕೆ ಹೊರಡ್ತಾರೆ. ಹಿಂದೂ ಧರ್ಮಕ್ಕೆ ತೊಡಕು ಉಂಟು ಮಾಡುವವರ ವಿರುದ್ಧ ಈ ನಾಗ ಸಾಧುಗಳು ಹೋರಾಟ ಮಾಡಿದ ಉದಾಹರಣೆ ಕೂಡ ಇದೆ. ಅದರಲ್ಲಿ ಒಂದೆರಡು ಉದಾಹರಣೆಗಳನ್ನು ನೋಡೋದಾದರೆ, ಒಂದು ಬಾರಿ ಮೊಘಲ್ ಸುಲ್ತಾನನಾದ ಔರಂಗಜೇಬನ ಸೇನಾಧಿಕಾರಿ ಮಿರ್ಜಾ ಅಲಿ ತುರಂಗ್ ಎಂಬಾತ ಕಾಶಿಯ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ನಾಗಸಾಧುಗಳು ಕಾಶಿಯ ವಿಶ್ವನಾಥನ ದೇವಾಲಯದ ರಕ್ಷಣೆಗೆ ನಿಂತು ಬಿಟ್ಟಿದ್ರು. ಈ ಹೋರಾಟದಲ್ಲಿ ನಾಗಸಾಧುಗಳು ಪ್ರಾಣವನ್ನ ಕೂಡ ತ್ಯಾಗ ಮಾಡಿದ್ರು. ಇನ್ನು ಔರಂಗಜೇಬನ ಸೈನ್ಯ ಹರಿದ್ವಾರದ ಮೇಲೆ ದಂಡೆತ್ತಿ ಬಂದ ಸಂದರ್ಭದಲ್ಲಿ ಕೂಡ ನಾಗಸಾಧುಗಳು ಹರಿದ್ವಾರದ ರಕ್ಷಣೆಗೆ ನಿಂತ ಬಗ್ಗೆ ಇತಿಹಾಸದಲ್ಲಿ ದಾಖಲಾಗಿದೆ. ಇನ್ನು ನೀವೆಲ್ಲ ಈ ನಾಗಸಾಧುಗಳು ಹಾಗೂ ಅಘೋರಿಗಳು ಒಂದೇ ಎಂದು ಭಾವಿಸಿರಬಹುದು. ಆದರೆ ಇವರ ನಡುವೆ ವ್ಯತ್ಯಾಸ ಇದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಅಘೋರಿಗಳು ಶಿವನ ಆರಾಧಕರು, ನಾಗಸಾಧುಗಳು ಶಂಕರಾಚಾರ್ಯರು ತಮ್ಮ ಗುರು ಎಂದು ಪೂಜಿಸುವವರು. ಕೇವಲ ಇದಿಷ್ಟೇ ಅಲ್ಲ, ಇವರ ನಡುವೆ ತುಂಬಾನೇ ವ್ಯತ್ಯಾಸಗಳಿದೆ. ಇನ್ನು ನಾಗಸಾಧುಗಳ ದೀಕ್ಷೆ ಪಡಿಬೇಕು ಅಂದರೆ ತುಂಬಾನೇ ಕಷ್ಟ ಇದೆ. ದೀಕ್ಷೆ ಪಡೆದುಕೊಳ್ಳೋದಕ್ಕಿಂತ ಮುಂಚೆ ಗುರುಗಳಿಂದ ಅಪ್ಪಣೆ ಪಡೆದುಕೊಳ್ಳಬೇಕು. ಮೊದಲ ಹಂತವಾಗಿ ಗುರುಗಳು ಎಷ್ಟು ವರ್ಷ ಸೂಚಿಸುತ್ತಾರೋ ಅಷ್ಟು ವರ್ಷಗಳ ಕಾಲ ಬ್ರಹ್ಮಚಾರಿ ಜೀವನವನ್ನ ನಡೆಸಬೇಕು. ಗುರುಗಳು ಸೂಚಿಸಿದ ವ್ರತಗಳನ್ನ ಪಾಲಿಸಬೇಕು. ಎಲ್ಲ ಕಾರ್ಯಗಳನ್ನ ಪರಿಪೂರ್ಣ ಮಾಡಿದ್ದಾನೆ, ದೀಕ್ಷೆ ಪಡೆಯಲು ಸಿದ್ಧನಾಗಿದ್ದಾನೆ ಅಂತ ಗುರುಗಳು ಮನವರಿಕೆ ಆದ ನಂತರವೇ ಪಂಚಸಂಸ್ಕಾರಕ್ಕೆ ರೆಡಿ ಮಾಡಲಾಗುತ್ತೆ. ಇಲ್ಲಿ ಪಂಚಸಂಸ್ಕಾರ ಅಂದ್ರೆ ತಲೆಗೂದಲನ್ನ ಕತ್ತರಿಸಿ ತೆಗೆಯೋದು, ಕೇಸರಿ ಬಟ್ಟೆಗಳನ್ನ ತೊಡಿಸೋದು, ರುದ್ರಾಕ್ಷಿ ಜಪಮಾಲೆಯನ್ನ ತೊಡಿಸೋದು, ವಿಭೂತಿ ಭಸ್ಮವನ್ನ ಮೈತುಂಬ ಲೇಪಿಸೋದು, ಕೊನೆಯದಾಗಿ ಲಂಗೋಟಿಯನ್ನ ಧರಿಸೋದು. ಇದನ್ನ ಪಂಚಸಂಸ್ಕಾರ ಅಂತ ಕರೀತಾರೆ. ಹಾಗಂತ ಈ ದೀಕ್ಷೆ ಒಂದೆರಡು ವರ್ಷದಲ್ಲಿ ಸಿಕ್ಕಿಬಿಡುತ್ತೆ ಅಂತ ಅಂದುಕೊಳ್ಳಬೇಡಿ. ಅದಕ್ಕೆ ಹತ್ತಾರು ವರ್ಷಗಳ ಸಮಯ ಬೇಕಾಗುತ್ತೆ. ಹಲವಾರು ಕಠಿಣ ವ್ರತಗಳನ್ನ ಆಚರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ಲೈಂಗಿಕ ಕಾಮನೆಯನ್ನ ದೂರ ಮಾಡೋದಕ್ಕೆ ಹತ್ತು ಹಲವು ಘೋರ ವ್ರತಗಳನ್ನ ಆಚರಣೆ ಮಾಡಲಾಗುತ್ತೆ. ಮರ್ಮಸ್ಥಾನಗಳಿಗೆ ಭಾರವಾದ ಕಲ್ಲುಗುಂಡುಗಳನ್ನ ನೇತಾಡಿಸೋದು, ಚಡಿಯೇಟು ಮುಂತಾದವುಗಳನ್ನ ಇಲ್ಲಿ ಆಚರಿಸಲಾಗುತ್ತೆ. ಇನ್ನು ದೀಕ್ಷೆ ಸಿಗುವ ಮುನ್ನವೇ ಕೇವಲ ಲಂಗೋಟಿಯಲ್ಲಿ ಓಡಾಡಬೇಕು, ನಾಚಿಕೆ ಅನ್ನೋದು ಇರಬಾರದು, ದೇಹಕ್ಕೆ ಯಾವುದೇ ರೀತಿಯ ಅಲಂಕಾರಗಳನ್ನ ಮಾಡಿಕೊಳ್ಳಬಾರದು. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಂತವಾಗಿ ಆಸ್ತಿ ಪಾಸ್ತಿ ಏನನ್ನ ಕೂಡ ಹೊಂದುವಂತಿಲ್ಲ. ಹೀಗೆ ಎಲ್ಲವನ್ನ ತ್ಯಜಿಸಿ ಕಠಿಣ ವ್ರತಗಳನ್ನ ಆಚರಣೆ ಮಾಡಿದ ಮೇಲೆಯೇ ದೀಕ್ಷೆ ನೀಡಲಾಗುತ್ತೆ. ದೀಕ್ಷೆ ಸಿಗುವ ಮುನ್ನ ಒಂದು ರೀತಿಯ ಕಷ್ಟ ಆದರೆ ದೀಕ್ಷೆ ಸಿಕ್ಕಿದ ನಂತರ ಬದುಕು ಇನ್ನೂ ಘೋರವಾಗುತ್ತೆ. ಹಿಮಾಲಯದ ಚಳಿಯಲ್ಲೇ ಬದುಕಬೇಕು ಅಂದ್ರೆ ಅಷ್ಟು ಸುಲಭವಂತೂ ಖಂಡಿತವಾಗಿಯೂ ಇಲ್ಲ. ಇನ್ನು ಊಟ ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದ್ರೆ ತಿಂಗಳುಗಟ್ಟಲೆ ಉಪವಾಸದಲ್ಲೇ ಬದುಕಬೇಕಾಗುತ್ತೆ. ನಾಗ ಸಾಧುಗಳು ಎಲ್ಲದಕ್ಕೂ ಕೂಡ ನಾಗ ಸಾಧುಗಳು ರೆಡಿಯಾಗಿರಬೇಕು. ಇನ್ನು ಇವರ ಜೀವನದ ಪ್ರಮುಖ ಘಟ್ಟಗಳಲ್ಲಿ ತಪಸ್ಸು ಕೂಡ ಒಂದು. ಋಷಿಗಳು ಮಾಡಿದಂತೆ ಇವರು ಕೂಡ ವರ್ಷಾನುಗಟ್ಟಲೆ ತಪಸ್ಸು ಮಾಡಿದ ಉದಾಹರಣೆ ಇದೆ.
ಹಲವು ವರ್ಷಗಳ ಕಾಲ ಒಂದು ಗುಹೆಯಲ್ಲಿ ಕುಳಿತುಕೊಂಡು ತಪಸ್ಸು ಮಾಡುವ ಈ ಸಾಧುಗಳು ನಂತರ ಗುಹೆಯನ್ನ ಕೂಡ ಬದಲಾಯಿಸ್ತಾರೆ. ಹೀಗೆ ಅವರು ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಹೇಳೋದು ಕಷ್ಟ. ನಾಗ ಸಾಧುಗಳು ಒಂದರಿಂದ ಇನ್ನೊಂದಕ್ಕೆ, ಎರಡರಿಂದ ಮೂರಕ್ಕೆ, ಮೂರರಿಂದ ನಾಲ್ಕನೇ ಗುಹೆಗಳಿಗೆ ಬದಲಾಗುತ್ತಲೇ ಇರ್ತಾರೆ. ಇನ್ನು ನಾಗಸಾಧುಗಳು ಏನನ್ನ ತಿಂತಾರೆ ಅನ್ನುವ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಕೂಡ ಮೂಡಿರಬಹುದು. ಈ ಪ್ರಶ್ನೆಗೆ ಉತ್ತರ ಹೇಳೋದು ಸ್ವಲ್ಪ ಕಷ್ಟ. ಆದರೆ ಸಾಧುಗಳು ಸಾಮಾನ್ಯವಾಗಿ ಕಾಡಿನಲ್ಲೇ ಓಡಾಡಿಕೊಳ್ತಾ ಇರೋದ್ರಿಂದ ಗಿಡಮೂಲಿಕೆಗಳು, ಹಣ್ಣುಗಳನ್ನು ಸೇವಿಸಿಕೊಂಡು ಬದುಕುತ್ತಾರೆ ಎನ್ನಲಾಗುತ್ತೆ. ಅದೇನೇ ಇರಲಿ, ನಾಗಸಾಧುಗಳ ಜೀವನವೇ ಒಂದು ನಿಗೂಢ ರಹಸ್ಯ. ಈ ನಾಗಸಾಧುಗಳು ಮಹಾಕುಂಭದಲ್ಲಿ ಬಂದು ಸೇರಿದ್ದಾರೆ. ಈ ಮಹಾಕುಂಭ ಮೇಳದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.